ಇದೇನಾ ನಿಮ್ಮ ಮನೆ? ಹೌದು ಮೇಡಮ್, ಇದೇ ನಮ್ಮ ಮನೆ. ಜಯಮ್ಮ ಅಂದರೆ ನಮ್ಮ ಅಜ್ಜಿ. ನಮ್ಮ ಅಜ್ಜಿಗೆ ಊರಿನ ಜನ ಒಂದು ವರ್ಷ ಯಾರೂ ಮಾತಾಡ್ಬಾರ್ದಂತೆ. ಈ ಊರಲ್ಲಿರೋ ಜನ ನಮ್ಮ ಅಜ್ಜಿ ಜೊತೆ. ಮತ್ತೆ 10,000 ರೂಪಾಯಿ ದಂಡ ಹಾಕಿದ್ದಾರೆ. ಈಗಿನ ಕಾಲದಲ್ಲೆಲ್ಲ ಇದೆಂತದ್ರಿ? ಹಾಂ, ಇದೆಂಥದ್ದು? ಏನೋ ಬೈಬೋದು, ಒಂದೇಟ್ ಹಾಕೊಂಬೋದು, ಬಟ್ ಇದೆಲ್ಲ ಯಾವುದು ದಂಡ ಹಾಕೋದು, ಊರಿನ ಜನ ಮಾತಾಡದೇ ಇರೋದು? ಹಾಂ.
ಯಾರಮ್ಮ ಅದು? ಯಾರದು ಅಲ್ಲಿ ಜಯಮ್ಮನ ಮನೆ ಹತ್ರ ಇರೋದು?
ತಾತ, ನಾವೇ ಪೊಲೀಸರು.
ಓ, ಪೊಲೀಸರು. ಏನಮ್ಮ ಜಯಮ್ಮನ ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ದೀರಿ? ಜಯಮ್ಮನ ನಾವು ಉರ್ಲ್ಗಿರ್ಲಿ ಹಾಕೊಂಬಿಟ್ಲ ಹೆಂಗೆ? ಹೋಗ್ಬಿಡ್ಲೆ ನಮ್ಮ ಜಯಮ್ಮನು. ಅಯ್ಯೋ, ಇನ್ನೂ 10,000 ರೂಪಾಯಿ ದಂಡ ಕೂಡ ಕಟ್ಟಿಲ್ಲ.
ಏನ್ ತಾತ, ನೀವು ಈ ಥರ ಮಾತಾಡ್ತಾ ಇದ್ದೀರಾ? ಇವ್ರ ಮೊಮ್ಮಗ, ಜಯಮ್ಮನ ಮೊಮ್ಮಗ ನಮ್ಮ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಹಾಂ.
ಏನಂತ ಕಂಪ್ಲೇಂಟ್ ಕೊಟ್ಟವನಮ್ಮ?
ಊರಿನ ಜನ ಎಲ್ಲ ಸೇರ್ಕೊಂಡು ನ್ಯಾಯ ತೀರ್ಮಾನ ಮಾಡಿದ್ರಂತೆ, ಜಯಮ್ಮನ ಜೊತೆ ಒಂದು ವರ್ಷದ ಕಾಲ ಯಾರು ಊರ್ನವ್ರು ಮಾತಾಡಬಾರ್ದು, ಮತ್ತೆ 10,000 ರೂಪಾಯಿ ದಂಡ ಕಟ್ಟಬೇಕು ಅಂತ. ಇನ್ನು ನೀವೆಲ್ಲ ಯಾವ ಕಾಲದಲ್ಲಿದ್ದೀರಾ? ಹಾಂ, ಯಾವ ಕಾಲದಲ್ಲಿದ್ದೀರಾ? ತುಂಬಾನೇ ಇಂಪ್ರೂವ್ ಆಗಿದೆ ಗೊತ್ತಾ ನಿಮಗೆ? ಈ ಥರ ಎಲ್ಲ ಮಾಡೋಂಗಿಲ್ಲ.
ನೋಡಮ್ಮ, ನಮ್ಮೂರಾಗ ಫಸ್ಟಿಂದ ಹಿಂಗೆ ಒಂದೆರಡು ತರಲೆ ಮುಂಡೆ ಹೋವೆ, ಅವಿಂದ ಒಂದೆರಡು ದಿವಸ ಇವೆಲ್ಲ ನಿಂತೋಗಿತ್ತು ಆಯಿತಾ? ಶಾನ್ ಬೋಗ್ರ ಕುಟುಂಬದವರು ಆವತ್ತಿನ ನಡೆಸ್ಕೊಂಬಂದಿರೋ ಪದ್ಧತಿ ಇದು. ನಾವು ಊರಿನ ಜನ ಎಲ್ಲ ಅವ್ರ ಮಾತಿಗೆ ತಲೆ ತೆಗ್ಸೇ ತೆಗಿಸ್ತೀರಿ. ಇವಾಗ ಜಯಮ್ಮನ ತಿರ್ಗಾ ಏನೇನ ಕಿತಾಪತಿ ಮಾಡೋಳಂದ್ರೆ ಊರಿಂದ ಆಚೆಗಾಕ್ತೀರಿ.
ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡಬೇಕಾಗುತ್ತೆ ತಾತ. ಇನ್ನು ಯಾವ ಕಾಲದಲ್ಲಿದ್ದೀರಾ ನೀವು?
ನೋಡಮ್ಮ ಪೊಲೀಸಮ್ಮ, ನೀನು ಇಲ್ಲೇನು ನಮ್ಮೂರಾಗ ಬಂದು ಮಾತಾಡಂಗಿಲ್ಲ ಆಯಿತಾ?
ಈ ಊರಲ್ಲಿ ಎಲೆಕ್ಷನ್ ನಡೀತಾ ಇಲ್ವಂತೆ, ಯಾಕೆ?
ನಮ್ಮೂರ್ಗೆ ಒಬ್ಬರೇ ಮುಖ್ಯಸ್ಥರು ಇರೋದು. ಆವತ್ತು ಅಷ್ಟೇ, ಇವತ್ತು ಅಷ್ಟೇ, ಇನ್ನು ಮುಂದೆನೂ ಅಷ್ಟೇ. ಶಾನುಭೋಗ್ರ ಮನೆಯವರು ಬಿಟ್ಟರೆ ಇನ್ಯಾರು ಈ ಊರಾಗ ಮುಖ್ಯಸ್ಥರಿಲ್ಲ. ಆದರೂ ನಮಗೆ ಬೇಕಾಗಿಲ್ಲ, ನಮ್ಗೆ ಎಲೆಕ್ಷನ್ ಬೇಕಾಗಿಲ್ಲ ಆಯಿತಾ? ಸುಮ್ಮನೆ ಎಲೆಕ್ಷನ್ ಮಾಡಿದ್ರು ಟೈಮ್ ವೇಸ್ಟೆ, ಟೈಮು ದಿನ ವೇಸ್ಟು. ನಾವು ಓಟ್ ಹಾಕೋದೆಲ್ಲ ಶಾನ್ಭೋಗ್ರ ಮನೆಗೆ. ನೀವು ಸುಮ್ಮನೆ ಇಲ್ಲಿ ಇಲ್ದಿದ್ದೆಲ್ಲ ಮಾಡಬೇಡ್ರಮ್ಮ, ಹೋಗ್ರಮ್ಮ ನಿಮ್ಮ ಪಾಡಕ್ಕೆ ನೀವು.
ತಾತ, ಇದೆಲ್ಲ ಸರಿ ಇರಲ್ಲ, ನೋಡ್ಕೊಳ್ಳಿ, ಸರಿ ಇರಲ್ಲ, ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡಬೇಕಾಗುತ್ತೆ.
ಓ, ಅರೆಸ್ಟ್ ಮಾಡಬೇಕಾಗ್ತದೆ.
ಹ್ಞೂ, ಈ ಹುಡುಗ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಬಂದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ.
ಸರಮ್ಮ, ಹಂಗಾದ್ರೆ ಬಾಮ್ಮ, ಊರಾಗಿನ ಜನನೆಲ್ಲ ಒಂದು ಹತ್ರ ಸೇರಿಸ್ತೀನಿ. ನಮ್ಮ ಊರಾಗಿನ ಜನ ಏನು ನಿರ್ಧಾರ ಮಾಡ್ತಾರೋ ಅದೇ ನಮ್ಮದು ನಿರ್ಧಾರ. ಒಂದು ಕಡೆಯಿಂದ ಎಲ್ಲರನ್ನೂ ಅರೆಸ್ಟ್ ಮಾಡಿ ಕರ್ಕೊಂಡೋಗಮ್ಮ. ಈ ಕಾರ್ಗೀರ್ ಸಾಲಲ್ಲ, ದೊಡ್ಡದೊಂದು ಲಾರಿನೇ ತಕೊಂಬ. ಹ್ಞೂ, ಊರಾಗಿನ ಜನನೆಲ್ಲ ಅರೆಸ್ಟ್ ಮಾಡಿ ಕರ್ಕೊಂಡೋಗ್ಬೇಕಲ್ಲ.
ಏನ್ ತಾತ ನೀವು ಮಾತಾಡ್ತಾ ಇರೋದು?
ಮತ್ತು ಇನ್ನೇನಮ್ಮ, ಎಳೆ ಕಂದುಗಳು ಏನೋ ಎರಡು ಮಾವಿನ ಪಿಂದಿಗೆ ಕಿತ್ಕೊಂಡು ಅಂತ ಅವನ ಕಟ್ಟಾಕಿ ನೀನು ಬಡ್ದಿದ್ಯಲ್ಲ, ಹಾಂ, ಹೆಣ್ಣದ ಕುಲಕ್ಕೆ ಅವಮಾನ ನೀನು. ಥ್ವ, ಆಯಮ್ಮನ್ಗೂ ಒಂದು ಮಗು ಅದೇ, ಹಾಂ, ಮಗಳವಳೆ, ಅವಳಿಗೆ ಪರಿಜ್ಞಾನ ಬೇಡನಮ್ಮ? ಪರಿಜ್ಞಾನ ಬೇಡ. ಈ ವಯಸ್ಸಿನಾಗ ಮಕ್ಳಿಗೆ ಬುದ್ಧಿ ಹೇಳೋ ವಯಸ್ಸು ಆಯಮ್ಮಂದು. ಇಂಥ ಮಣ್ತಿನ ಕೆಲಸ ಮಾಡ್ತಾರೆ ನಮ್ಮ ಯಾರನ್ನ?
ಯಾರು ಕಟ್ಟಾಕ್ ಹೊಡೆದಿದ್ದು?
ವಾ, ಇವನು ಏನು ಹೇಳಿಲ್ಲೇನೋ?
ಇಲ್ಲ, ನಮ್ಮ ಅಜ್ಜಿನ ಸುಮ್ಮನೆ ಈ ಥರ ಒಂದು ವರ್ಷ ಹಾಂ, ಯಾರು ಮಾತಾಡ್ದಿರಾ ಮಾಡಿದ್ದಾರೆ ಅಂತ ಹೇಳಿದ್ರು. ಏನು ವಿಷಯ ತಾತ ಹೇಳಿ ಕರೆಕ್ಟಾಗಿ.
ನಮ್ಮ ಶಾನ್ಭೋಗ್ರ ಮೊಮ್ಮಕ್ಳವ್ರೆ, ಚಿಕ್ಕೋರು, ಚಿಕ್ಕ ಮಕ್ಕಳು, ಒಂದು 3 ವರ್ಷ 4 ವರ್ಷ ಇರ್ಬೋದೇನೋ.
ಯಾರು, ಸ್ನೇಹ ಆದಿಶಂಕರ್ನ?
ಹ್ಞೂ, ಆ ಮಕ್ಕಳೇ, ಆ ಮಕ್ಕಳೇ, ಹ್ಞೂ, ಆ ಮಕ್ಕಳೇ. ಮಾವಿನ ಪಿಂದಿಗೆ ಕಿತ್ಕೊಳಕ್ಕೇನೋ ಮಾವಿನ ತೋಪ್ಗೆ ಹೋಗೋರೆ ಹುಡುಗರು.
ಆ ತೋಪ ಯಾರ್ದು?
ಯಾರ್ದೋ ಬೇರೆಯವ್ರದಮ್ಮ.
ಇವ್ರದಲ್ವಾ, ಜಯಮ್ಮನವ್ರದಲ್ವಾ?
ಅಲ್ಲಮ್ಮ, ಜಯಮ್ಮಂದಲ್ಲ. ಜಯಮ್ಮನ್ಗ ಇನ್ನೂ ಏನು ಗತಿ ಇಲ್ಲ. ಗತಿದ್ದಿದ್ರೆ ದೊಡ್ಡ ದೊಡ್ಡ ವಾನಕ್ಕೆ ಹಾಕ್ತಾರಲ್ಲ ಸರ್ಪಣಿಗಳು, ಅವು ಕೂಡ ಸಾಲ್ತಾ ಇರಲಿಲ್ಲ. ಹ್ಞೂ, ಅಷ್ಟು ದೊಡ್ಡ ಸರ್ಪಣಿಗಳು ತಂದು ಹಾಕಿದಿದ್ರು ಹಿಡಿಯೋಕ್ಕಾಗ್ತಾ ಇರಲಿಲ್ಲ. ಭಗವಂತನ ಏನು ಕೊಟ್ಟಿಲ್ಲ ಗತಿ, ಇನ್ನೂ ಕೊಟ್ಟಿದ್ದಿದ್ರೆ ನೋಡಿ ಹಂಗೆ. ಅಲ್ಲ, ಆ ಮಕ್ಕಳನ್ನ ಕಟ್ಟಾಕ್ಬಿಟ್ಟು ನೀನು ಹೊಡೆದಿದೆಯಲ್ಲ, ಎಷ್ಟು ಮಾತ್ರ ಇರಬೇಕು ಏನಮ್ಮ? ಆ ಮಕ್ಕಳ ಕೈಗಳಾಗ ಎಷ್ಟು ಇಡಿಸ್ತವೆ. ಹಾಂ, ಆ ಕೈಗೆ ಒಂದು ಮಾವಿನಕಾಯಿ, ಈ ಕೈಗೆ ಒಂದು ಮಾವಿನಕಾಯಿ, ಎರಡೆರಡು ಕೈಗೂ ಎರಡೊಂದು ಮಾವಿನಕಾಯಿ ಹಿಡ್ಕೊಂಡ್ರೆ ಎರಡು ಮಾವಿನಕಾಯಿ ಆದ್ವೆ. ಅದಕ್ಕೆ ನೀನು ಕಟ್ಟಾಕಿ ಹೊಡ್ತಿದ್ದೀಯಲ್ಲ, ಎಷ್ಟು ಮಾತ್ರ ಇರಬೇಕು ನೀನು? ಹಾಂ.
ಸರಿ ತಾತ, ಹೊಡೆದ್ರು ಏನೋ ಒಂದೆರಡು ಮಾತು ಬೈದು ಬಿಡಬೇಕಾಗಿತ್ತು. ಈ ಥರ ಎಲ್ಲ ಊರಿನ ಜನ ಎಲ್ಲ ಮಾತಾಡಬಾರ್ದು, ಒಂದು ವರ್ಷ ಆಮೇಲೆ 10,000 ರೂಪಾಯಿ ದಂಡ ಕಟ್ಟಬೇಕು, ಇದೆಲ್ಲ ಯಾರು? ಈ ಕಾನೂನೆಲ್ಲ ಮಾಡೋಕ್ಕೆ ನೀವ್ಯಾರು? ಹಾಂ, ನೀವ್ಯಾರು ಅಂತ?
ನಮ್ಮೂರಾಗ ಆವತ್ತಿಂದ ಹಂಗೇನಮ್ಮ. ಹ್ಞೂ, ಹಂಗೆ ನಮ್ಮ ಶಾನ್ಭೋಗ್ರ ಮನೆತನನೇ ಹಿಂಗೆ ನಮ್ಮ ಹಳ್ಳಿನ ಕಾಪಾಡ್ಕೊಂಬರ್ತಾ ಇರೋದು.
ಅದೆಲ್ಲ ಆಗಲ್ಲ ತಾತ, ಆಗಲ್ಲ. ಇದೆಲ್ಲ ಕ್ಯಾನ್ಸಲ್ ಮಾಡಬೇಕು. ನಾನೇ ಅವ್ರಿಗೆ ಬೈದು ಬುದ್ಧಿ ಹೇಳ್ತೀನಿ.
ಯಾರು, ಜಯಮ್ಮನ್ಕ ಬೈದ್ ಬುದ್ಧಿ ಹೇಳ್ತೀಯಾ?
ಹೌದು, ನಾನೇ ಬೈದು ಬುದ್ಧಿ ಹೇಳ್ತೀನಿ ಅಮ್ಮನಿಗೆ. ಈ ಮಾತಾಡದೆ ಇರೋದು, ಈ ದುಡ್ಡು ದಂಡ ಅದೆಲ್ಲ ಕ್ಯಾನ್ಸಲ್ ಮಾಡ್ಬೇಕು ನೀವು.
ಹ್ಞೂ, ಅದೇನೋ ಹೇಳ್ತಾರಲ್ಲ, ನಾಯಿ ಬಾಲಕ್ಕೆ ದಬ್ಬೆ ಕಟ್ದಂಗೆ. ಹ್ಞೂ, ಇವಾಗ ನೀನು ಉಗಿದ್ಬಿಟ್ಟು ಹೋಗುವ, ತಿರ್ಗಾ ಒರೆಸ್ಕೊಂಡ ತಿರ್ಗಾ ಅದೇ ಕೆಲಸ ಮಾಡ್ತಾಳೆ. ಅಯ್ಯೋ, ನೀನು ಹೋಗಮ್ಮ, ಹೋಗು ಹೋಗು, ನಿನ್ನ ಪಾಡಕ್ಕೆ ನೀನು ಹೋಗು.
ಇಲ್ಲ, ಜಯಮ್ಮನ ಹತ್ರ ಮಾತಾಡ್ತೀನಿ ನಾನು. ಎಲ್ಲಪ್ಪ ನಿಮ್ಮಜ್ಜಿ? ಒಳಗಡೆ ಇದ್ದಾರಾ ಮೇಡಮ್?
ನೋಡಮ್ಮ, ಫಸ್ಟು ನೀನು ಹೋಗಿ ಶಾನ್ ಬಗ್ರ ಹತ್ರ ಮಾತಾಡು, ಅವ್ರೇನು ಹೇಳ್ತಾರೋ ಕೇಳು.
ಸರಿ ರೀ, ಜಯಮ್ಮನ ಹತ್ರ ಮಾತಾಡ್ತೀನಿ ಫಸ್ಟು.
ಮಾತಾಡೋಗು, ಮಾತಾಡೋಗಮ್ಮ, ಮಾತಾಡೋಗು.
ನಡಿಯಪ್ಪ ಒಳಗೆ ಬನ್ನಿ ಮೇಡಮ್. ಓ, ಅದ್ಯಾರಪ್ಪ ಆಚೆ ಅಷ್ಟೊಂದು ಜನ ಮಾತಾಡ್ತಾವ್ರೆ? ರಾಜಪ್ಪ, ಅಯ್ಯೋ ಭಗವಂತ, ಯಾರೇನ ಮಾತಾಡ್ಕೊಂಡು ಹೋಗ್ ಜಯಮ್ಮ, ಎಂಥ ಕೆಲಸ ಆಗೋಯ್ತು ನೋಡಿ. ಬಾಯಿ ಮುಚ್ಕೊಂಡು ಮನೆಗಿಲ್ತೀರಾ? ಅದೇನೋ ಹೇಳ್ತಾರಲ್ಲ, ದಾರಾಗ ಹೋಗಮ್ಮ ಆರಾಮ, ಮನೆ ಗಂಟೆ ಬಂದು ಹೋಗಮ್ಮ, ಹಂಗಾಯ್ತು ನನ್ನ ಕತೆ. ಅಯ್ಯೋ, ನನಗೆ ಯಾವಾಗ ಆಚೆಗೆ ಹೋಗೋದು? ಎಂಥ ಕೆಲಸ ಆಗೋಯ್ತು. ಜಯಮ್ಮ, ಕಾಸು ಕೊಡ್ತೀನಿ, ನನ್ನನ್ನು ಹೆಂಗಾನ ಮಾಡಿ ಮನೆಗೆ ಸಲ್ಸ್ಬಿಡು ಜಯಮ್ಮ. ಅಯ್ಯೋ, ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ ಇರಪ್ಪ. ನೀನೆಲ್ಲ ಬದುಕಿದ್ಯಾ? ಇದು ಯಾವ್ದೋ ಪೀಡೆ ಇಲ್ಲೇ ಬಿದ್ದದೆ, ಅದೇನೋ ಬದುಕೋದ ಸತ್ತೋಗೋದು. ಅದಕ್ಕೆ ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ ನೀನು ಪರ್ಮನೆಂಟ್ ಜೈಲೇ ಫಿಕ್ಸ್ ಜಯಮ್ಮ. ನಾನು ಹೇಳ್ತಾ ಇದ್ದೀನಿ, ಪರ್ಮನೆಂಟ್ ಸಾಯೋವರೆಗೂ ಜೈಲಾಗೆ ಇದ್ಬಿಡು ಆರಾಮಾಗಿ. ನಿನ್ನಂತೂ ಸುಮ್ಮನೆ ಬಿಡಲ್ಲ ಶಾನ್ ಬಗ್ರು. ಏ, ನಾನು ಒಬ್ಳೇ ತಪ್ಪು ಮಾಡ್ತೀನಾ? ನೀನು ತಾನೇ ಚೀಲಕ್ಕೆ ಹಾಕಿದ್ದು, ತಲೆ ಕೊಡ್ದಿದ್ದು ನೀನು ತಾನೇ? ಅಜ್ಜಿ, ಅಜ್ಜಿ, ಎತ್ತ ಹೋಗಿದೆ ಇಷ್ಟೊತ್ತುನು? ಮೇಡಮ್ಮ, ಮೇಡಮ್, ಏನು ಮೇಡಮ್ ಇಲ್ಲಿ ಗಂಟ ಬಂದ್ಬಿಟ್ಟಿದ್ದೀರಿ? ನಾನೇ ಅಜ್ಜಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದು, ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು. ಈ ಥರ ಎಲ್ಲ ಊರಿನ ಜನ ನಮ್ಮ ಅಜ್ಜಿಗೆ ಹಿಂಸೆ ಕೊಡ್ತಾವ್ರೆ ಬನ್ನಿ ಅಂತ ನಾನೇ ಕರ್ಕೊಂಬಂದಿದ್ದು. ಅಯ್ಯೋ, ನೀನು ಬಾಯಕ್ ಮಣ್ಣಾಕ ಕರ್ಕೊಂಬರೋನ್ ಕರ್ಕೊಂಬಂದೆ. ನಾಳೆ ಏನೋ ಕರ್ಕೊಂಬರಕತ್ತಾರಿಲ್ಲೇನೋ ಏನೋ ಮುಳುಗೋಗಿದ್ದಿತ್ತು. ಆ ನನ್ನ ಪಾಡಕ್ಕೆ ನನ್ನ ಮನೆ ಕೆಲಸ ಮಾಡ್ಕೊಂಡು ಇರ್ತಾ ಇದ್ನಲ್ಲ, ಏನೋ ನಿಂಗೆ ಬರಬಾರ್ದು ಬಂದಿದ್ದು. ನಾಳೆ ಕರ್ಕೊಂಬರ್ಬೇಕಾಗಿತ್ತಾನೆ. ಯಾಕಜ್ಜಿ, ಏನಾಯ್ತಜ್ಜಿ? ಇಲ್ಲಿ ನನ್ನ ಪ್ರಾಣ ಹೋತಾದು. ಓ ರಾಜಪ್ಪ, ನೀನು ಇಲ್ಲೇನು ಮಾಡ್ತಾ ಇದೀಯಾ? ಮೇಡಮ್ಮ, ಅದೇ ಊರಾಗಿನ ಜನ ಎಲ್ಲ ಜಯಮ್ಮನ ಅನ್ಯಾಯ ಮಾಡ್ಬಿಟ್ರಲ್ಲ, ಅದಕ್ಕೆ ಜಯಮ್ಮನ್ನ ಮಾತಾಡ್ಸ್ಕೊಂಡು ಸಮಾಧಾನ ಮಾಡ್ಬಿಟ್ಟು ಹೋಗೋಣ ಅಂತ ಬಂದೆ ಮೇಡಮ್ಮ. ಅಷ್ಟೇ ಮೇಡಮ್ಮ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಮೇಡಮ್ಮ. ಓ, ಜಯಮ್ಮನಿಗೆ ಸಮಾಧಾನ ಮಾಡಕ್ ಬಂದಿದ್ಯಾ ರಾಜಪ್ಪ? ಹ್ಞೂ ಮೇಡಮ್ಮ, ಸಮಾಧಾನ ಮಾಡಕ್ಕೆ ಬಂದಿದ್ದೀನಿ ನಾನು, ಇನ್ನೇನು ಇಲ್ಲ ಮೇಡಮ್ಮ. ಏನಮ್ಮ ಜಯಮ್ಮ? ಮೇಡಮ್ಮ, ಆ ಮಕ್ಕಳನ್ನ ಕಟ್ಟಾಕಿ ಹೊಡೆದಿರೋದು ನೀನು ತಪ್ಪು ತಾನೆ? ಅದು ನಿಮ್ದಲ್ವಂತಲ್ಲ ಮಾವಿನ ತಪ್ಪು. ಹಾಂ, ಆದ್ರೂ ಮಕ್ಕಳನ್ನ ಕಟ್ಟಾಕಿ ಹೊಡೆಯುವಂಥ ವಿಷಯ ಏನಿತ್ತು? ಎಷ್ಟು ಕಳ್ತನ ಮಾಡ್ತಾ ಇದ್ರು ಮಾವಿನಕಾಯಿ? ನೀನು ಮಾಡಿರೋ ತಪ್ಪು ತಾನೆ ಮೇಡಮ್ಮ? ಹ್ಞೂ ಮೇಡಮ್ಮ, ನಾನು ಮಾಡಿದ ತಪ್ಪೇ ಮೇಡಮ್ಮ, ತಪ್ಪೆ. ಆಚೆ ನಿಂತ್ಕೊಂಡು ಮಾತಾಡೋಣ ನಡಿ ಮೇಡಮ್ಮ. ಏನು ಪರವಾಗಿಲ್ಲ, ನಾನು ಮಾತಾಡ್ಬಿಟ್ಟು ಶಾನ್ಭೋಗ್ರ ಮನೆಗೆ ಹೋಗ್ತೀನಿ. ಶಾನ್ಭೋಗ್ರ ಮನೆಗೆ ಹೋಗಿ ಮಾತಾಡ್ತೀನಿ ನಾನು ಅವ್ರ ಹತ್ರ. ಈ ಥರ ಎಲ್ಲ ಮಾಡಬೇಡಿ, ಅಮ್ಮ ಏನೋ ತಪ್ಪು ಮಾಡಿದ್ದಾರೆ, ಅದಕ್ಕೊಂದು ನಾನು ಬೈದು ಬುದ್ಧಿ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಯಾನ್ಸಲ್ ಮಾಡಿಸ್ತೀನಿ. ಈ ಥರ ಎಲ್ಲ ಮಾಡಬಾರ್ದು. ಹೌದು ಮೇಡಮ್ಮ, ಹಿಂಗೆಲ್ಲ ಮಾಡ್ಕೊಡು ಮೇಡಮ್ಮ, ತಪ್ಪು ಮೇಡಮ್ಮ. ಹ್ಞೂ, ನಾನು ಕಟ್ಟಾಕಿದ್ದೇನೋ ನಿಜವೇ, ಹೊಡೆದಿದ್ದೇನೋ ನಿಜವೇ. ಆದರೆ ಒಂದು ವರ್ಷ ಯಾರು ಕೂಡ ಮಾತಾಡ್ಕೊಡ್ದು 10,000 ದುಡ್ಡು ದಂಡ ಅಂದ್ರೆ ನಾನು ಎಲ್ಲಿಂದ ತಂದ್ಕೊಳ್ಳಿ ಮೇಡಮ್ಮ? ನಾನು ಬಡವಳು ಮೇಡಮ್ಮ. ಹೋಗಿ ಮೇಡಮ್ಮ, ಶಾನ್ ಬೋಗ್ರ ಕಂಗೆ ಹೇಳ್ಬಿಟ್ಟು ಬಾ, ಹೋಗಿ ಮೇಡಮ್ಮ. ಇಲ್ಲ ಇಲ್ಲ, ನಾನು ಬರಲಿಲ್ಲ, ಹಂಗೆ ಹೋಗ್ತೀನಿ. ಇನ್ನೊಂದ್ಸರಿ ನೀವು ಈ ಥರ ಕೆಲಸ ಎಲ್ಲ ಮಾಡಬಾರ್ದು ಆಯ್ತಾ? ಹುಷಾರಾಗಿರ್ಬೇಕು. ಮಕ್ಳಂತಂದ್ರೆ ಏನು ಅನ್ಕೊಂಡಿದ್ರ? ಎಳೆ ಮಕ್ಕಳು ಪಾಪ, ಅವಕ್ಕೆ ಹೊಡೆದ್ರೆ, ಹಾಂ, ಹೊಡೆದ್ರೆ ಯಾರ ಥರ ಸುಮ್ಮನೆ ಇರ್ತಾರೆ ಜಯಮ್ಮ? ನನಗೆ ಅವ್ರು ಹೇಳಿದ ತಕ್ಷಣ ಕೋಪ ಬಂತು, ನಿನಗೆ ಕಪಾಳಕ್ಕೆ ಬಾರಿಸ್ಬೇಕು ಅನಿಸ್ತು. ಏನು ವಯಸ್ಸಾಗಿದೆ ಅಂತ ಗೌರವ ಕೊಡ್ತಾ ಇದ್ದೀನಿ. ಆಯ್ತು ಮೇಡಮ್ಮ, ಆಯ್ತು. ದೇವ್ರಣಗೂ ಇನ್ನೊಂದ್ಸತಿ ಇಂಥ ತಪ್ಪು ಮಾಡಲ್ಲ ಮೇಡಮ್ಮ. ನನ್ನ ಪ್ರಾಣ ಇರೋವರೆಗೂ ಇಂಥ ತಪ್ಪು ಮಾಡೋದೇ ಇಲ್ಲ, ದೇವ್ರಾಣೆಗೂ ಮಾಡಲ್ಲ ಮೇಡಮ್ಮ. ಏನದು ಮೂಟೆ? ಏನೋ ಮೂಟೆ ಇಟ್ಟಿದ್ರಲ್ಲ? ತೆಂಗಿನಕಾಯಿ ಮೇಡಮ್ಮ, ಪೇಟೆಗೆ ಹೋಗಿ ಮಾರ್ಕೊಂಬರೋಣ ಅಂತ ಮೂಟೆ ಕಟ್ಟಿಕ್ಕಿದ್ದೀನಿ. ಹ್ಞೂ, ತೆಂಗಿನಕಾಯಿ ಥರ ಕಾಣಿಸ್ತಾ ಇಲ್ವಲ್ಲ ನನಗೆ? ಅಯ್ಯೋ, ತೆಂಗಿನಕಾಯಿ ಮೇಡಮ್ಮ, ತೆಂಗಿನಕಾಯಿ. ಇನ್ನೇನಕ್ಕೆ ಕಣ ಈ ಬಡವ್ರ ಮನೆಗೆ ಇನ್ನೇನಿರ್ತದೆ? ದುಡ್ಡು ಇರ್ತದ, ಒಡವೆ ಇರ್ತದ, ವಸ್ತ್ರ ಇರ್ತದ, ಏನಿರ್ತದ ಮೇಡಮ್ಮ ಈ ಬಡವ್ರ ಮನೆಗೆ? ತೆಂಗಿನಕಾಯಿ ಇವಾಗ ಎತ್ಕೊಂಡು ಹೋಗ್ತೀನಿ. ಎಲ್ಲಿ ಆ ಮೂಟೆ ತೆಗೀರಿ ನೋಡೋಣ, ತೆಗಿ ರಾಜಪ್ಪ ತೆಗೀರಿ. ಅಯ್ಯೋ ಮೇಡಮ್, ನಾನು ಬಂದಾಗ ಅಮ್ಮ ತೆಂಗಿನಕಾಯಿ ಎಂಚೆ ಎಂಚೆ ಹಾಕ್ತಾ ಇದ್ರು ಅದ್ರೊಳಗಡೆ. ಹ್ಞೂ, ಎಲ್ಲ ಒಂದು 50 ತೆಂಗಿನಕಾಯಿ ಐತೆ, ತೆಂಗಿನಕಾಯಿನೇ ಅದ್ರಾಗಿರೋದು. ತೆಂಗಿನಕಾಯಿನೇ ಪರವಾಗಿಲ್ಲ ತೆಗೀರಿ. ದಪ್ಪಕಾಯಿ ಇದ್ರೆ ನಾನೊಂದು ಸ್ವಲ್ಪ ತಗೊಂತೀನಿ, ನಂಗೂ ಬೇಕು. ಸಣ್ಣ ಕಾಯಿ ಮೇಡಮ್ ಇರೋದು, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ. ಹ್ಞೂ, ಸಾಲಲ್ಲ ನಿಮ್ಗೆ ದಪ್ಪ ದಪ್ಪು. ಇನ್ನೊಂದ್ಸತಿ ನಮ್ಮ ಅರ್ಧಾಗವೇ ಕಿತ್ತಿಸ್ಬಿಟ್ಟು ಒಣಗಾಕಿ ನಾನೇ ತಂದ್ಕೊಡ್ತೀನಿ. ಹ್ಞೂ, ನಿಮ್ಮ ಪೊಲೀಸ್ ಸ್ಟೇಷನ್ ನಾನು ನೋಡಿದ್ದೀನಿ, ನಾನೇ ಎತ್ಕೊಂಬಂದು ಕೊಡ್ತೀನಿ. ಇವು ಸಣ್ಣಕಾಯಿ ಮೇಡಮ್. ಪೂಜೆಗಲ್ಲ ಜಯಮ್ಮ, ಅಡುಗೆಗೆ. ತೆಗೀರಿ ಮೂಟೆ, ಅದಕ್ಕೆ ಯಾಕೆ ಅಷ್ಟೊಂದು ಭಯ ಪಡ್ತಾ ಇದ್ದೀರಾ? ಮೂಟೆ ಬಿಚ್ಚಿರಿ ಜಯಮ್ಮ. ಬೇಡ ಮೇಡಮ್ಮ, ಬೇಡ ಬೇಡ ಬೇಡ.
ಮುಂದುವರಿಯುವುದು.